ಕರ್ನಾಟಕ ರಾಜ್ಯ ಮಕ್ಕಳ ಸಮಿತಿ ವತಿಯಿಂದ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಪ್ರಾರಂಭಿಸಲಾಯಿತು. ಅರಸೀಕೆರೆ ತಾಲೂಕಿನ ಅಗ್ಗುಂದ ಗ್ರಾಮ ಪಂಚಾಯಿತಿಯಲ್ಲಿ ಇರುವ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಗೆ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಸಮಿತಿ ವತಿಯಿಂದ ಬಹುಮಾನ ವಿತರಿಸಿ ಅವರಿಗೆ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಿತಿಯ ಅಧ್ಯಕ್ಷರಾದ ಸಂತೋಷ್ ರವರು, ಮಕ್ಕಳ ಹಕ್ಕುಗಳ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ತಾರೀಕು ವಿಶ್ವಸಂಸ್ಥೆ ರಚಿಸಲಾಯಿತು. ಇದರ ಮುಖ್ಯ ಉದ್ದೇಶವೇನೆಂದರೆ ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯ, ಶೋಷಣೆ, ಹಿಂಸೆ, ಅನ್ಯಾಯ ಆದಲ್ಲಿ ಈ ಸಂಸ್ಥೆಯು ಅದರ ವಿರುದ್ಧ ಹೋರಾಟ ಮಾಡಲಾಗುತ್ತದೆ. ಮುಖ್ಯವಾಗಿ ಮಕ್ಕಳಾಗಿರುವವರು ಹಕ್ಕುಗಳನ್ನು ತಿಳಿದುಕೊಳ್ಳಬೇಕು. ಮಕ್ಕಳ ಹಕ್ಕುಗಳು ಯಾವುವು ಎಂದರೆ ಒಂದು ಮೂಲಭೂತ ಹಕ್ಕು, ಸಮಾನತೆಯ ಹಕ್ಕು, ಧಾರ್ಮಿಕ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಹಕ್ಕು, ಶೋಷಣೆಯ ವಿರುದ್ಧ ಹಕ್ಕು. ಈ ಎಲ್ಲ ಹಕ್ಕುಗಳು ಮಕ್ಕಳ ಪರವಾಗಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಛೇರ್ಮನ್ ಚಾರ್ಲ್ಸ್ ರವಿಕುಮಾರ್ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಣ್ಣ ಹಾಗೂ ಮಕ್ಕಳ ಸಮಿತಿಯ ಇತರ ಸದಸ್ಯರು ಕೂಡ ಉಪಸ್ಥಿತರಿದ್ದರು.
ಮೂರನೇ ಬಹುಮಾನವನ್ನು ನವ್ಯ ಏಯ್ಟಿ ಫೈವ್ ಪರ್ಸೆಂಟ್ ಚಪ್ಪಾಳೆ ಮುಖಾಂತರ ನಮ್ಮ ಸರ್ ಅವರು ತಗೊಳ್ತಾರೆ. ನವ್ಯ ಅವ್ರದ್ದು ನಮ್ಮ ಶಾಲೆಯ ಶಿಕ್ಷಕರಾದ ನೀವೇ ತಗೊಳ್ಳಿ ಸರ್.
ಸರ್ ಸ್ವಲ್ಪ ಆ ಕಡೆ ಸರ್, ಸ್ವಲ್ಪ ಆ ಕಡೆ. ಇಲ್ಲಿ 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 ಈ ಕಡೆ ನೋಡಿ ಸರ್, ಇಲ್ಲಿ ಇಲ್ಲಿ.
ಈಗ ಎರಡನೇ ತರಗತಿಯವರೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಗುತ್ತೆ. ಫಸ್ಟ್ ಪ್ರೈಸ್ ವರ್ಷ ನೈಂಟಿ ಏಟ್ ಪರ್ಸೆಂಟ್. ನೀವೇ ಬನ್ನಿ,
ಯಾವ್ದಾರ ಹುಡುಗಿನ ಕಳಿಸಿ. ಬನ್ನಿ, ಯಾರಾದರೂ ಒಬ್ರು ಬನ್ನಿ, ಬನ್ನಿ ಯಾರಾದರೂ. ಹಾಂ, ಓಕೆ ಮೇಡಮ್, ಒಂಚೂರು ಮುಂದೆ. ಓಕೆ, ನೋಡಿ ನೋಡಿ.
ಅತಿ ಹೆಚ್ಚು ಅಂಕಗಳನ್ನು ಪಡೆದ ವರ್ಷರವರಿಗೆ ಚಪ್ಪಾಳೆಯ ಮುಖಾಂತರ. Second prize Sanjay ninety five percent. ಚಪ್ಪಾಳೆಯ ಮುಖಾಂತರ, ಜೋರಾದ ಚಪ್ಪಾಳೆಯ ಮುಖಾಂತರ.
ಓಕೆ,
Third prize Chaitra ninety percent. ಚಪ್ಪಾಳೆಯ ಮುಖಾಂತರ,
ಇಲ್ಲಿ ನೋಡಮ್ಮ.
ಜೋರಾದ ಚಪ್ಪಾಳೆಯ ಮುಖಾಂತರ.
ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸಂತೋಷ್ ಸರ್ ಅವರು ಇವಾಗ ಬಹುಮಾನವನ್ನು ವಿತರಣೆಯನ್ನ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಮೂರನೇ ತರಗತಿ, ಎರಡು ಮೂರನೇ ತರಗತಿ ವಿದ್ಯಾರ್ಥಿಗಳು ಲಾವಣ್ಯ ಲಾವಣ್ಯ ನೈಂಟಿ ಫೈವ್ ಪರ್ಸೆಂಟ್ ಚಪ್ಪಾಳೆ ಮುಖಾಂತರ.
ಗಲಾಟೆ ಮಾಡಬೇಡಿ. ಇಲ್ಲಿ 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 ಮೇಡಮ್, ಒಂಚೂರು ಟರ್ನ್ ಆಗಿ ಈ ಕಡೆ ಮೇಡಮ್. ಟರ್ನ್ ಆಗಬೇಡಿ, ಫೋಟೋ ತೆಗಿಬೋದು.
ಲಾವಣ್ಯ ಅವರಿಗೆ ಚಪ್ಪಾಳೆ ಮುಖಾಂತರ. Second prize Madhu ninety three percent.
Okay.
ಜೋರಾದ ಚಪ್ಪಾಳೆಯ ಮುಖಾಂತರ ಅಭಿನಂದಿಸಿ. Third prize Chetan ninety one percent.
ಯಾರಾದರೂ ಹುಡುಗರು ತಗೊಂಬಿಡಿ.
ಬನ್ನಿ ನೀವು ಯಾರಾದ್ರು.
ಯಾರಾದರೂ ಬನ್ನಿ, ಬನ್ನಿ, ಬೇಗ ಬರಬೇಕು.
ಬಾಯ್ಸ್ ಯಾರಾದ್ರೂ ತಲುಪಿಸಿ.
ಬನ್ನಿ, ಎದ್ದು ಬನ್ನಿ, ಯಾರಾದರೂ ಬನ್ನಿ. ಬನ್ನಿ ನೋಡ್ರು. ಮೇಡಮ್, ಒಂಚೂರು ಮುಂದೆ ಬನ್ನಿ.
ಯಾರು ಬಂದಿಲ್ಲ, ನೀವೇ ಇಸ್ಕೊಳ್ಳಿ.
ಇಲ್ಲಿ ಇಲ್ಲಿ ಇಲ್ಲಿ
ಅದು ಚೇತನ್ ಅದು.
ಇಲ್ಲಿ ನೋಡಿ.
ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ. ಮೊದಲನೇ prize Nikhit ninety seven percent.
ಇಲ್ಲಿ ಈ ಕಡೆ ನೋಡಿ. ಓಕೆ.
ಜೋರಾದ ಚಪ್ಪಾಳೆಯ ಮುಖಾಂತರ. Diana ninety six percentage. Diana.
ಇಲ್ಲಿ ನೋಡಿ.
Third prize Ranganath eighty percent.
ಇಲ್ಲಿ ಇಲ್ಲಿ ಇಲ್ಲಿ. Okay.
Fifth standard fifth standard ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಮಾಡಲಾಗುತ್ತೆ.
ಬನ್ನಿ ಬನ್ನಿ, ಇನ್ನೊಬ್ರು ಯಾರಾದರೂ ಬನ್ನಿ. ಇನ್ನೊಬ್ರು ಕೈ ತೋರಿಸಿ.
ಈಗ ಬಿದ್ದು ಸರ್ ಅವರು ಬಹುಮಾನ ವಿತರಣೆಯನ್ನ ಮಾಡ್ತಾರೆ.
ಪರವಾಗಿಲ್ಲ, ಮಾಡಿ ಮಾಡಿ.
ರಾಣಿ ನೈಂಟಿ ಏಟ್ ಪರ್ಸೆಂಟೇಜ್, ಐದನೇ ತರಗತಿ ವಿದ್ಯಾರ್ಥಿ.
ನೀವು ಮಾಡಿ ಸರ್, ನಾನು ಆಮೇಲೆ.
ರಾಣಿ.
ಚೂರು ಮುಂದೆ ಬಾ.
ಕಂಗ್ರಾಟ್ಸ್ ಪುಟ್ಟ, ಇನ್ನೂ ಚೆನ್ನಾಗಿ ಓದು.
ಮಕ್ಕಳಿಗೆ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಯಾಕೆ ಸುಮ್ಮನೆ?
ಬನ್ನಿ, ನೆಕ್ಸ್ಟ್ ಯಾರು?
Bhramarambika ninety five percent.
ಇಲ್ಲಿ ನೋಡ್ತೀನಿ.
ಕಂಗ್ರಾಟ್ಸ್, ಚೆನ್ನಾಗಿ ಓದ್ನೆ.
ಚಪ್ಪಾಳೆ ಮುಖಾಂತರ. Third prize Manjunath ninety percent.
ಇಲ್ಲಿ ನೋಡಪ್ಪ.
ಬಾಯ್. ನಿಂತ್ಕೋ.
ಓಕೆ.
ಚಪ್ಪಾಳೆ ಮುಖಾಂತರ.
ಕಂಗ್ರಾಟ್ಸ್, ಚೆನ್ನಾಗಿ ಓದು.
ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ. ನಮ್ಮ ಹೇಮೋಜಿ ಸರ್ ನಾಯಕ್ ಅವರು ಇವಾಗ ಬಹುಮಾನ ವಿತರಣೆಯನ್ನ ಮಾಡ್ತಾರೆ. ನಿಖಿಲ್ ನೈಂಟಿ ಸೆವೆನ್ ಪರ್ಸೆಂಟ್ ಪ್ರಥಮ ಬಹುಮಾನ.
ಈಶಾ.
ನಿತೀಶ. ಹಾಂ, ಇಲ್ಲಿ ನೋಡಿ.
Second prize Chandan ninety six percent.
Okay.
Third prize Ramya ninety two percentage.
ಜೋರಾಗಿ.
ನಮ್ಮ ಮಂಜುನಾಥ್ ಸರ್ ಅವರು ಸೆವೆನ್ ಏಳನೇ ತರಗತಿಗೆ ಬಹುಮಾನವನ್ನ ವಿತರಣೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ, ಎಲ್ಲರದು ಒಂದೊಂದು ಬರಲಿ.
Darshan ninety seven percent.
Okay.
ಚಪ್ಪಾಳೆ ಮುಖಾಂತರ. Second prize Sushil ninety three percent.
ಇಲ್ಲಿ. Okay.
Third prize Prarthana ninety one percent.
ಇಲ್ಲಿ ನೋಡಪ್ಪ. ನವೀನ್.
ಜೋರಾದ ಚಪ್ಪಾಳೆ ಮುಖಾಂತರ. ನೀವು ಕೂಡ ಈ ತರ ಬಹುಮಾನವನ್ನ ತಗೋಬೇಕು ಅಂತ ಎಲ್ಲರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ. Okay, thank you.
Madam, ಇನ್ನೊಂದು ಮೇಡಮ್, ಮೇಡಮ್, ನೀವು ಸ್ವಲ್ಪ ಬಿ ಒ ಆಫೀಸಿಗೆ ಕನ್ಸಲ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಅಲ್ಲೊಬ್ರು
ಈ ಅಗುಂದ ಶಾಲೆಯಲ್ಲಿ ಇರೋ ಮಕ್ಕಳು ಭಾಳ ಜಾಣರು ಅಂತ ಕೇಳ್ಪಟ್ಟಿದ್ದೀನಿ, ಹೌದಾ? ಹೌದಾ?
ಮಾತಾಡ್ತಿಲ್ಲ ಯಾರು.
ಏನು ಯಾರು ಮಾತಾಡ್ತಿಲ್ಲ ಅಲ್ಲ? ನೀವು ಯಾರು ಜಾಣರಲ್ಲ.
ನಿಮ್ಗೆ ಡೌಟ್ ಇಲ್ಲ ಹಂಗಾದ್ರೆ?
ಮಾತನಾಡುವ ಹಕ್ಕು ಕೂಡ ಇದೆ ನಿಮಗೆ.
ಬಿಟ್ಟರೆ ಜಾಸ್ತಿ ಅಲ್ಲ ಸರ್, ಬಿಟ್ಟರೆ ಜಾಸ್ತಿ ಮಾತಾಡ್ತಾರೆ ಸರ್, ಕಂಟ್ರೋಲ್ ಹಾಕಿದ್ರಲ್ಲ.
ಯಾರು ಇರಬಾರ್ದು. ಟೀಚರ್ಸ್ ಇದಾರೆ ಅಂತ ಹೆದರ್ತಾ ಇದಾರ?
ನಮಗೆ ಅಂದ್ರೆ ಸರ್, ಈಗ ಅದು ಬಿಹೇವಿಯರ್ ಬೇರೆ ಥರ ಕಾಣಬಾರ್ದಲ್ಲ ಸರ್. ಡಿಸಿಪ್ಲಿನ್ ಇಲ್ಲ ಅಂದ್ಬಿಟ್ಟು ಮುಗೋಯ್ತಲ್ಲ.
ಹಂಗಾರೆ ನೀವು ಒಳ್ಳೆ ಮಕ್ಕಳ, ತುಂಬಾ ತಲೆಹರಟೆ ಮಾಡ್ತೀರಾ? ಹೌದಾ? ಓಕೆ. ಈ ಮಕ್ಕಳ ಹಕ್ಕುಗಳ ಒಂದು ಏನಿದೆ, ಈ ಮಕ್ಕಳ ಹಕ್ಕುಗಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ತಾರೀಕು ಒಂದು ವಿಶ್ವಸಂಸ್ಥೆ ಒಳಗೊಂಡಿರುವಂಥ ಒಂದು ಎಂಗ್ಲೆಟೈನ್ ಜೆನ್ ಅಂತ ಒಬ್ಬ ಇಂಗ್ಲೆಂಡ್ ಮಹಿಳೆ ಇದನ್ನು ಸ್ಥಾಪನೆ ಮಾಡಿದ್ರು. ಇದರ ಮುಖ್ಯ ಉದ್ದೇಶ ಮಕ್ಕಳಿಗೆ ಆಗುವಂಥ ದೌರ್ಜನ್ಯ ಆಗಲಿ, ಅವ್ರಿಗಾಗುವಂಥ ಶೋಷಣೆ ಆಗಲಿ, ಅವ್ರಿಗೆ ಸಿಗದಂತೆ ಇರುವಂಥ ಸೌಲಭ್ಯಗಳು ಸಿಗದೆ ಹೋದಾಗ ಅವ್ರಿಗಾದಂಥ ತೊಂದರೆಗಳ ಸಮಯದಲ್ಲಿ ಈ ಮಕ್ಕಳಿಗೆ ಒಳ್ಳೇದಾಗಬೇಕು. ಅದು ಯಾವುದೇ ಮಕ್ಕಳಾಗ್ಲಿ, ಒಂದರಿಂದ ಹದಿನೆಂಟು ವರ್ಷ ಒಳಪಟ್ಟರ ಮಕ್ಕಳೆಲ್ಲರೂ ಮಕ್ಕಳಂತ ಕರೆಯಲ್ಪಡ್ತಾರೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ವಯಸ್ಕರ ಅಂತ ಅಂದ್ರೆ ಅಡಲ್ಟ್ ಅಂತ ಹೇಳ್ತಾರೆ. ನೀವೆಲ್ಲರೂ ಮಕ್ಕಳು. ನಿಮ್ಮ ಮಕ್ಕಳಿಗೆ, ಈ ಮಕ್ಕಳಿಗೆ ಯಾವುದೇ ಸಮಯದಲ್ಲಿ ಏನೇ ತೊಂದರೆ ಆದಾಗ ಈ ತರ ಒಂದು ಸಂಸ್ಥೆಯು ಅವರ ಪರವಾಗಿ ಒಂದು ಅವರಿಗೆ ನ್ಯಾಯ ಕೊಡಿಸುವಂತ ಒದಗಿಸೋ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತೆ. ಮುಖ್ಯವಾಗಿ ಇದರಲ್ಲಿರುವಂಥ ಮುಖ್ಯವಾದ ಹಕ್ಕುಗಳು ಅಂದ್ರೆ ಎಲ್ಲರಿಗೂ ಸ್ವಾತಂತ್ರ್ಯದ ಹಕ್ಕಿದೆ, ನಿಮ್ಗೆಲ್ಲರೂ ಧಾರ್ಮಿಕ ಹಕ್ಕಿದೆ, ಮೂಲಭೂತ ಸೌಕರ್ಯದ ಹಕ್ಕಿದೆ, ಮಾತನಾಡುವ ಹಕ್ಕಿದೆ, ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕಿದೆ, ನಾನಾ ರೀತಿಯಾದ ಹಕ್ಕುಗಳು ನಿಮಗಿದೆ. ನೀವು ಎಲ್ಲಾ ಟೈಮಲ್ಲೂ ನೀವು ಅದರ ಬಗ್ಗೆ ಅನ್ನು ನೀವು ಅರಿವನ್ನು ನೀವು ಮೂಡಿಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಅನೇಕ ಕಾರ್ಯಗಳು ಮಾಡ್ತಾ ಇದ್ದಾರೆ ಇದ್ರ ಕುರಿತು. ಮುಂದಿನ ದಿನಗಳಲ್ಲಿ ಇದ್ರ ಪ್ರತಿ ಗ್ರಾಮ ಗ್ರಾಮದಲ್ಲೂ ಗ್ರಾಮ ಸಭೆಗಳು ಮಾಡುವ ಮುಖಾಂತರ ಆ ಎಲ್ಲಾ ಜನರಿಗೆ ತಲುಪಬೇಕು. ಆ ಗ್ರಾಮದಲ್ಲಿ ಇರುವಂತಹ ಮಕ್ಕಳಿಗೆ ಯಾರೆಲ್ಲ ಶಾಲೆ ಬಿಟ್ಟಿದ್ದಾರೆ ಅವರೆಲ್ಲ ಪುನಃ ಶಾಲೆಗೆ ಸೇರಿಸುವಂಥದ್ದು, ಬಾಲ ವಿವಾಹ ತಡೆಗಟ್ಟುವುದು, ಬಾಲ ಕಾರ್ಮಿಕರು ತಡೆಗಟ್ಟುವುದು, ಇದ್ರ ಕುರಿತಾಗಿ ಸಂಕ್ಷಿಪ್ತವಾಗಿ ನಮ್ಮ ಸದಸ್ಯರುಗಳು ಒಂದೊಂದು ಟಾಪಿಕ್ ನಿಮ್ಮ ಮಧ್ಯೆ ಮಾತಾಡ್ತಾರೆ. ನೀವು ಅದೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದು ಬಹಳ ಉಪಯೋಗ ಆಗ್ತದೆ ನಿಮಗೆ. ಈ ಒಂದು ಮಕ್ಕಳ ಹಕ್ಕುಗಳು ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆಯೂ ಸಹ ಒಳ್ಳೆಯ ಒಂದು ಕಾರ್ಯಪ್ರವೃತ್ತರಾಗಿ ಕಾರ್ಯನಿರ್ವಹಿಸುತ್ತಾ ಎಲ್ಲರಿಗೂ ಒಂದು ಮಕ್ಕಳಿಗೆ ಆಗುವಂತ ಎಂದೇ ಸಮ ಸಮಸ್ಯೆದಲ್ಲೂ ಈ ಒಂದು ಸಂಸ್ಥೆ ನಿಮ್ಮ ಪರವಾಗಿ ಇರ್ತದೆ. ಆ ಎಲ್ಲರಿಗೂ ಧನ್ಯವಾದ. ಎರಡು ಮಾತನ್ನು ಕೊಡೋದಕ್ಕೆ ಧನ್ಯವಾದಗಳು.